ಸ್ನೇಹಿತರೆ, ಇವರು ಭಾರತದ ಎರಡನೇ ಅತಿ ದೊಡ್ಡ ಶ್ರೀಮಂತರು. ಆದರೆ ಹೃದಯ ಶ್ರೀಮಂತಿಕೆಯಲ್ಲಿ ಇವರು ದೇಶದ ನಂಬರ್ 1 ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವರು ದಾನ ಮಾಡಿದ್ದು ಅಷ್ಟಿಷ್ಟಲ್ಲ, ಬರೋಬ್ಬರಿ 1 ಲಕ್ಷ ಕೋಟಿಗೂ ಅಧಿಕ. ಈ ಕಲಿಯುಗದ ಕರ್ಣನ ಹೆಸರೇ ಅಜೀಂ ಪ್ರೇಮ್ಜಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಪ್ರೋ ಸಂಸ್ಥೆಯ ಮುಖ್ಯಸ್ಥರಾದಂತಹ ಅಜೀಂ ಪ್ರೇಮ್ಜಿ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಸ್ನೇಹಿತರೆ, ಅಜೀಂ ಪ್ರೇಮ್ಜಿ ಅವರು 1945ರ ಜುಲೈ 24ರಂದು ಮುಂಬೈನ ಒಂದು ಮುಸ್ಲಿಂ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಂದೆಯ ಹೆಸರು ಮೊಹಮ್ಮದ್ ಆಸಿಂ ಪ್ರೇಮ್ಜಿ ಅಂತ. ಆಸಿಂ ಪ್ರೇಮ್ಜಿ ಅವರು ಆಗ್ತಾನೆ ಒಂದು ಸೋಪ್ ಮತ್ತು ಅಡುಗೆಯನ್ನೇ ತಯಾರಿಸುವ ಒಂದು ಬಿಸಿನೆಸ್ ಅನ್ನು ಸ್ಟಾರ್ಟ್ ಮಾಡಿರ್ತಾರೆ. ವ್ಯವಹಾರ ಏನೋ ಚೆನ್ನಾಗಿ ನಡೀತಿರುತ್ತೆ. ಆದ್ರೆ 1947ರಲ್ಲಿ ಭಾರತ ಸ್ವತಂತ್ರ ಆಯ್ತು. ಆಗ ದೇಶ ಹಿಂದೂ ಮತ್ತು ಮುಸ್ಲಿಂ ಆಧಾರದ ಮೇಲೆ ಇಬ್ಬಾಗ ಆಗುತ್ತೆ. ಎಷ್ಟೋ ಮುಸ್ಲಿಂ ಕುಟುಂಬಗಳು ದೇಶ ಬಿಟ್ಟು ಪಾಕಿಸ್ತಾನ ಸೇರ್ತವೆ. ಆಗ ಮೊಹಮ್ಮದ್ ಆಸಿಂ ರವರಿಗೆ ಕೂಡ ಪಾಕಿಸ್ತಾನಕ್ಕೆ ಬರುವಂತೆ ತುಂಬಾ ಒತ್ತಾಯಗಳು ಆಗುತ್ತವೆ. ಆದ್ರೆ ಇದ್ಯಾವುದಕ್ಕೂ ಜಗ್ಗದೆ ಮೊಹಮ್ಮದ್ ಆಸಿಂ ರವರು ಪಾಕಿಸ್ತಾನಕ್ಕೆ ಹೋಗದೆ ಭಾರತದಲ್ಲಿಯೇ ಇರಲು ನಿರ್ಧರಿಸ್ತಾರೆ. ಹಾಗೇನೆ ಭಾರತದಲ್ಲೇ ಅವರು ತಮ್ಮ ಬಿಸಿನೆಸ್ ಅನ್ನು ಇನ್ನಷ್ಟು ಒಂದು ಇಂಪ್ರೂವ್ ಮಾಡಲು ಅವರು ಪ್ರಯತ್ನ ಮಾಡ್ತಾರೆ. ಭಾರತದಲ್ಲಿ ವ್ಯವಹಾರ ಮುಂದುವರಿಸಿದ ಮೊಹಮ್ಮದ್ ಆಸಿಂ ರವರು ತಮ್ಮ ಮಗ ಅಜೀಂ ಪ್ರೇಮ್ಜಿ ಅವರನ್ನು ಒಬ್ಬ ಒಳ್ಳೆಯ ಬಿಸಿನೆಸ್ ಮನ್ ಆಗಿ ಮಾಡಲು ನಿರ್ಧರಿಸ್ತಾರೆ. ಆ ಮೂಲಕ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಅವರು ಮುಂಬೈನಲ್ಲಿ ಕೊಡಿಸ್ತಾರೆ. ಮುಂಬೈನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಅಜೀಂ ಪ್ರೇಮ್ಜಿ ಅವರು ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ತೆರಳುತ್ತಾರೆ. ಅಮೆರಿಕದ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಅಮೆರಿಕದಲ್ಲಿ ಇದ್ದಾಗ ಅಜೀಂ ಪ್ರೇಮ್ಜಿ ಅವರು ಆಗ ತಾನೇ ಅಂಬೆಗಾಲು ಇಡ್ತಿರ್ತಕ್ಕಂತಹ ಕಂಪ್ಯೂಟರ್ ತಂತ್ರಜ್ಞಾನವನ್ನು ತುಂಬಾ ಹತ್ತಿರದಿಂದ ನೋಡ್ತಾರೆ. ತಮ್ಮ ಶಿಕ್ಷಣದ ಜೊತೆಗೆ ಕಂಪ್ಯೂಟರ್ ಲೋಕದ ತಂತ್ರಜ್ಞಾನ ಕೂಡ ಅವರು ಅರಿತಾರೆ. ಹೀಗಿದ್ದಾಗ ಅವರು ಅಮೆರಿಕದ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾಗ ಅವರ ತಂದೆಯ ಸಾವಿನ ಸುದ್ದಿ ಬರುತ್ತೆ. ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಅವರು ಭಾರತಕ್ಕೆ ವಾಪಸ್ಸು ಆಗ್ಬೇಕಾಗುತ್ತೆ.
ತಂದೆಯ ಸಾವಿನ ನಂತರ ಅಜೀಂ ಪ್ರೇಮ್ಜಿ ಅವರಿಗೆ ಇದ್ದದ್ದು ಎರಡು ಅವಕಾಶ. ಒಂದು, ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಸಂಪೂರ್ಣವಾಗಿ ಮುಗಿಸಿ ಆನಂತರ ಕೆಲಸಕ್ಕೆ ಸೇರೋದು, ಆ ಮೂಲಕ ಅವರು ವಿದೇಶದಲ್ಲಿ ಸೆಟ್ಲ್ ಆಗೋದು. ಆದ್ರೆ ಇನ್ನೊಂದು ಅವಕಾಶ ಏನಂದ್ರೆ ಭಾರತದಲ್ಲೇ ಇದ್ದು ತಂದೆಯ ಒಂದು ವ್ಯವಹಾರವನ್ನು ಮುಂದುವರಿಸೋದು. ಇದ್ದ ಎರಡು ಅವಕಾಶಗಳಲ್ಲಿ ಅಜೀಂ ಪ್ರೇಮ್ಜಿ ಅವರು ಆರಿಸಿಕೊಂಡಿದ್ದು ತಂದೆಯ ವ್ಯವಹಾರವನ್ನು ಮುಂದುವರಿಸೋದು. ಈಗ ತಂದೆಯ ವ್ಯವಹಾರವನ್ನು ಮುಂದುವರಿಸೋದಕ್ಕೆ ಅವರು ನಿರ್ಧರಿಸಿದಾಗ ಆ ಒಂದು ಕಂಪನಿಯ ಒಂದು ಸ್ಟೇಕ್ ಹೋಲ್ಡರ್ಸ್ ಆಗಿರ್ಲಿ, ಸಂಬಂಧಿಕರಾಗಿರ್ಲಿ, ಸ್ನೇಹಿತರಾಗಿರ್ಲಿ, ಎಲ್ಲರೂ ಅವರು ಅಜೀಂ ಪ್ರೇಮ್ಜಿ ಅವರಿಗೆ ಹೇಳೋದು ಈ ಕೆಲಸ ನಿನ್ ಕೈಲಿ ಆಗಲ್ಲ ಅಂತ. ಆದ್ರೆ ಇದನ್ನೇ ಚಾಲೆಂಜ್ ಆಗಿ ಸ್ವೀಕರಿಸಿದ ಅಜೀಂ ಪ್ರೇಮ್ಜಿ ಅವರು ಈ ಬಿಸಿನೆಸ್ ಅನ್ನು ಹಾಗೆ ಮುಂದುವರಿಸ್ತಾರೆ. ಅಜೀಂ ಪ್ರೇಮ್ಜಿ ಅವರು ಕೇವಲ ತಂದೆಯ ವ್ಯವಹಾರವನ್ನೇ ಮಾತ್ರ ನೆಚ್ಕೊಳ್ಳೋದಿಲ್ಲ, ಇದರ ಜೊತೆಗೆ ಹಲವಾರು ಒಂದು ಬಿಸ್ನೆಸ್ಗಳನ್ನು ಅವರು ಸೇರಿಸ್ತಾರೆ. ಒಂದು ಏರ್ ಅಂಡ್ ಬ್ಯೂಟಿ ಕ್ರೀಮ್ಸ್ ಆಗಿರ್ಬೋದು, ಬಲ್ಬ್ ಫ್ಯಾಕ್ಟರಿ ಆಗಿರ್ಬೋದು, ಶೂಸ್ ತಯಾರು ಮಾಡ್ತಂತ ಫ್ಯಾಕ್ಟರಿ ಆಗಿರ್ಬೋದು, ಬೇಬಿ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಹೀಗೆ ಹಲವು ಒಂದು ಸಾಮಗ್ರಿಗಳನ್ನು ತಯಾರಿಸಿದಂತಹ ಒಂದು ಹೊಸ ಹೊಸ ಒಂದು ಬಿಸ್ನೆಸ್ಗಳನ್ನು ಅವರು ತರ್ತಾರೆ. ನೋಡು ನೋಡುತ್ತಿದ್ದಂತೆ ಅಜೀಂ ಪ್ರೇಮ್ಜಿ ಅವರ ವ್ಯವಹಾರ ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ. ಮುಂದೆ ಆ ತಮ್ಮ ವ್ಯವಹಾರಕ್ಕೆ ಅವರು ವಿಪ್ರೋ ಅಂತ ಹೆಸರಿಡ್ತಾರೆ. ಈಗಾಗಲೇ ಪ್ರಾರಂಭಿಸಿದ್ದ ವ್ಯವಹಾರಗಳ ಜೊತೆಗೆ ಆಗ ತಾನೇ ಭಾರತಕ್ಕೆ ಕಾಲಿಡುತ್ತಿದ್ದ IT ಕ್ಷೇತ್ರಕ್ಕೆ ಕೂಡ ಅಜೀಂ ಪ್ರೇಮ್ಜಿ ಅವರು ಧುಮುಕುತ್ತಾರೆ. IT ಕ್ಷೇತ್ರದಲ್ಲಿ ಇರುವ ಅಪಾರವಾದ ಭವಿಷ್ಯ ಅವರ ಕಣ್ಣಲ್ಲಿ ಆಗಲೇ ಮಿನುಗ್ತಾ ಇರುತ್ತೆ. ಅಮೆರಿಕದ ಸೆಂಟಿನಲ್ ಕಂಪ್ಯೂಟರ್ ಕಾರ್ಪೊರೇಷನ್ ಜೊತೆಗೆ ಸೇರಿ ಕಂಪ್ಯೂಟರ್ ತಯಾರು ಮಾಡ್ತಕ್ಕಂತ ಒಂದು ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಮುಂದೆ ನೋಡ್ತಾ ನೋಡ್ತಾ ಇದ್ದಂತೆ ಅಜೀಂ ಪ್ರೇಮ್ಜಿ ಅವರ ಒಂದು ವಿಪ್ರೋ ಕಂಪನಿ ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ. ಈ ಕಾರಣದಿಂದಾಗಿ 1999ರಿಂದ ಹಿಡಿದು 2005ರವರೆಗೆ ಆ ವರ್ಷಗಳಲ್ಲಿ ಅಜೀಂ ಪ್ರೇಮ್ಜಿ ಅವರು ಭಾರತದ ನಂಬರ್ 1 ಶ್ರೀಮಂತರಾಗಿರ್ತಾರೆ. ಲಕ್ಷ ಲಕ್ಷ ಕೋಟಿ ಗಳಿಸಿದ್ರು ಕೂಡ ಅವರು ದಾನ ಧರ್ಮಗಳಲ್ಲಿ ಎಂದಿಗೂ ಹಿಂದೆ ಬಿದ್ದಿರಲಿಲ್ಲ. 2001ರಲ್ಲಿ ಅಜೀಂ ಪ್ರೇಮ್ಜಿ ಅವರು ಒಂದು azim premji foundation ಅಂತ ಒಂದು ಸ್ಥಾಪನೆ ಮಾಡ್ತಾರೆ. ಅದರ ಮೂಲಕ ಭಾರತದ ಕೋಟಿ ಕೋಟಿ ಮಕ್ಕಳಿಗೆ ಒಂದು ಉಚಿತ ಶಿಕ್ಷಣ ದೊರಕಿಸುವಲ್ಲಿ ಈ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಕೆಲಸ ಮಾಡುತ್ತೆ. 2010ರಲ್ಲಿ ಪ್ರಪಂಚದ ನಂಬರ್ 1 ಶ್ರೀಮಂತರಾದಂತಹ ಬಿಲ್ ಗೇಟ್ಸ್ ಹಾಗೇನೆ ನಂಬರ್ 2 ಶ್ರೀಮಂತರಾಗಿದ್ದಂತಹ ವಾರೆನ್ ಬಫೆಟ್ ಇವರಿಬ್ಬರು ಸೇರಿ ಆರಂಭಿಸಿದ ಗಿವಿಂಗ್ ಪ್ಲೆಡ್ಜ್ ಎಂಬ ಅಭಿಯಾನದಲ್ಲಿ ಭಾರತದ ಮೂಲಕ ಮೊಟ್ಟ ಮೊದಲಿಗೆ ಸೇರಿದವರು ಈ ಅಜೀಂ ಪ್ರೇಮ್ಜಿ ಅವರು. ಈ ಗಿವಿಂಗ್ ಪ್ಲೆಡ್ಜ್ ಅಂದ್ರೆ ಶ್ರೀಮಂತರು ತಮ್ಮ ಶ್ರೀಮಂತಿಕೆಯ ಸ್ವಲ್ಪ ಭಾಗವನ್ನು ಬಡವರಿಗಾಗಿ ಅವರ ಕಲ್ಯಾಣಕ್ಕಾಗಿ ದಾನ ಮಾಡುವುದು ಆಗಿತ್ತು. ಈ ಅಭಿಯಾನಕ್ಕಾಗಿ ಅಜೀಂ ಪ್ರೇಮ್ಜಿ ಅವರು ತಮ್ಮ ಒಟ್ಟು ಆಸ್ತಿಯ 25% ದಾನ ಮಾಡಿಬಿಡ್ತಾರೆ. ಅಂದಾಜು ಇದೇ ನಿಮಗೆ 55ರಿಂದ 60 ಸಾವಿರ ಕೋಟಿಗಳಷ್ಟಾಗುತ್ತೆ. ಇಂದು ಭಾರತದಂತಹ ರಾಷ್ಟ್ರದಲ್ಲಿ ಅತಿ ಹಿಂದುಳಿದ ಪ್ರದೇಶದಲ್ಲಾಗ್ಲಿ ಅಥವಾ ಒಂದು ಗ್ರಾಮೀಣ ಭಾಗದಲ್ಲಾಗ್ಲಿ ಮಕ್ಕಳು ಒಂದು ಸರ್ಕಾರಿ ಶಾಲೆಯಲ್ಲಿ ಕಲಿತಿದ್ದಾರೆ ಅಂತ ಆದ್ರೆ ಅದರ ಹಿಂದೆ ಈ ಅಜೀಂ ಪ್ರೇಮ್ಜಿ ಅಂತವರ ಅಭಯ ಹಸ್ತ ಇದೆ ಅಂತ ಅಂದ್ರೆ ತಪ್ಪಾಗಲಾರದು.
ಭಾರತದಂತಹ ರಾಷ್ಟ್ರಕ್ಕೆ ಅಜೀಂ ಪ್ರೇಮ್ಜಿ ಅವರ ಈ ಕೊಡುಗೆಗಾಗಿ ನಮ್ಮ ಚಾನೆಲ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಹೇಳುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡೋದನ್ನ ಮರಿಬೇಡಿ. ಹಾಗೇನೆ ನೀವು ಇಲ್ಲಿವರೆಗೂ ನಮ್ಮ Maruthi Tech and Fun ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.